ಆನೇಕಲ್ ತಾಲೂಕಿನಲ್ಲಿ ಭೂಮಿಯಲ್ಲಿ ಸುರಂಗ ಮಾರ್ಗವಾಗಿ ಖಾಸಗಿ ಕಂಪನಿಗಳು ವಿದ್ಯುತ್ 11 ಕೆವಿ ಹಾಗೂ ಜಿಯೋ ಕೇಬಲ್ಗಳ ದಂಧೆ ಹೆಚ್ಚಾಗಿದೆ. ಚಂದಾಪುರ ಪುರಸಭೆಗೆ ಲಕ್ಷಾಂತರ ರೂಪಾಯಿಗಳ ವಂಚನೆ ಮಾಡ್ತಾ ಇರುವ ಖಾಸಗಿ ಕಂಪನಿಗಳ ಮಾಲೀಕರು. ಆನೇಕಲ್ ತಾಲೂಕಿನ ಬಹುತೇಕ ಗ್ರಾಮಗಳು ನಗರೀಕರಣವಾಗ್ತಾ ಇದ್ದು, ಇಲ್ಲಿನ ಗ್ರಾಮಗಳೆಲ್ಲ ದೊಡ್ಡ ದೊಡ್ಡ ನಗರಗಳಾಗಿ ಪರಿವರ್ತನೆಯಾಗ್ತಾ ಇದೆ. ಬೆಂಗಳೂರಿನ ಕೂಗಳತೆಯ ದೂರದಲ್ಲಿರುವ ಆನೇಕಲ್ ತಾಲೂಕಿನಲ್ಲಿ ಕೈಗಾರಿಕಾ ಕ್ರಾಂತಿಯಿಂದ ಲಕ್ಷಾಂತರ ಹೊರ ರಾಜ್ಯದ ಜನರು ಈ ಭಾಗದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ವಾಸಿಸ್ತಾ ಇದ್ದಾರೆ. ಅದರಂತೆ ಈ ಭಾಗವು ದಂಧೆಯ ಮಹಾಕೂಪವಾಗಿ ಪರಿವರ್ತನೆಯಾಗಿದೆ. ಅದರಂತೆ ಭೂಮಿಯಲ್ಲಿ ಸುರಂಗ ಮಾರ್ಗವಾಗಿ ಖಾಸಗಿ ಕಂಪನಿಗಳು ವಿದ್ಯುತ್ 11 ಕೆವಿ ಹಾಗೂ ಜಿಯೋ ಕೇಬಲ್ಗಳ ದಂಧೆ ಹೆಚ್ಚಾಗಿದೆ. ಚಂದಾಪುರ ಪುರಸಭೆಗೆ ಲಕ್ಷಾಂತರ ರೂಪಾಯಿಗಳ ವಂಚನೆ ಮಾಡ್ತಾ ಇರುವ ಖಾಸಗಿ ಕಂಪನಿಗಳ ಮಾಲೀಕರು ಚಂದಾಪುರ ಪುರಸಭಾ ವ್ಯಾಪ್ತಿಯ ಸಿಪಾನಿ ಅಪಾರ್ಟ್ಮೆಂಟ್, ರಾಮಕೃಷ್ಣಪುರ ಗೇಟ್ ಮಾರ್ಗವಾಗಿ ಇಗ್ಗಲೂರು ಕೆರೆಯ ಮೇಲೆ ಇಗ್ಗಲೂರು ಗ್ರಾಮದಲ್ಲಿ ಹಾದು ಹೋಗಿ ಇಗ್ಗಲೂರು ಬಿಎಂಟಿಸಿ ಡಿಪೋ ರಸ್ತೆಯಲ್ಲಿ ಸೂರ್ಯ ಸಿಟಿ ಮೊದಲನೆಯ ಹಂತದ ಮುಖ್ಯ ದ್ವಾರದ ಮೂಲಕ ಸೂರ್ಯ ಸಿಟಿ ವಿದ್ಯುತ್ ಸಬ್ ಸ್ಟೇಷನ್ನಿಂದ ಮರಸೂರು ಗೇಟ್ನಲ್ಲಿರುವ ಸಿಪಾನಿ ಅಪಾರ್ಟ್ಮೆಂಟ್ಗೆ 11 ಕೆವಿ ವಿದ್ಯುತ್ ಕೇಬಲ್ ಅನ್ನು ಅನಧಿಕೃತವಾಗಿ ಕಳ್ಳರ ರೀತಿ ರಾತ್ರೋರಾತ್ರಿ ಅಳವಡಿಸುತ್ತಿದ್ದಾರೆ. ಸಂಬಂಧಪಟ್ಟ ಪಿಡಬ್ಲ್ಯೂಡಿ ಅಧಿಕಾರಿಗಳು, ಚಂದಾಪುರ ಪುರಸಭೆಯ ಅಧಿಕಾರಿಗಳು ಹಾಗೂ ಮರಸೂರು ಗ್ರಾಮ ಪಂಚಾಯತ್ ಅಧಿಕಾರಿಗಳು ರಾತ್ರೋರಾತ್ರಿ ಅನಧಿಕೃತವಾಗಿ ಕಳ್ಳ ಮಾರ್ಗವಾಗಿ 11 ಕೆವಿ ಕೇಬಲ್ ಅಳವಡಿಕೆ ಮಾಡ್ತಾ ಇರುವವರ ಜೊತೆಯಲ್ಲಿ ಸದರಿ ಇಲಾಖೆಗಳು ಶಾಮೀಲಾಗಿರಬಹುದು ಅಂತ ಸಾರ್ವಜನಿಕರ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನು ಭೂಗತ ಕೇಬಲ್ ಅಳವಡಿಸುವಲ್ಲಿ ಪ್ರತಿ ಅಡಿಗೆ ಸರ್ಕಾರಕ್ಕೆ ಇಂತಿಷ್ಟು ತೆರಿಗೆಯನ್ನ ಪಾವತಿಸಬೇಕು ಎಂಬ ನಿಯಮವಿದೆ. ಆದರೆ ಕೆಲ ಕಿಡಿಗೇಡಿಗಳು ಸರ್ಕಾರಕ್ಕೆ ಒಂದಷ್ಟು ಅಡಿಗಳಿಗೆ ತೆರಿಗೆಯನ್ನ ಪಾವತಿಸಿ ಇನ್ನೊಂದಷ್ಟು ಇನ್ನೊಂದಷ್ಟು ದೂರದ ಕೇಬಲ್ ಅಳವಡಿಕೆಗೆ ತೆರಿಗೆಯನ್ನ ಪಾವತಿಸದೆ ಮರೆಮಾಚುತ್ತಿದ್ದಾರೆ. ಈ ಕೂಪದಲ್ಲಿ ಕೆಲವೊಂದು ಜನಪ್ರತಿನಿಧಿಗಳು ಮತ್ತು ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳು ಸಹ ಶಾಮೀಲು ಆಗಿರುವುದು ದುರದೃಷ್ಟಕರ ಸಂಗತಿಯಾಗಿದೆ. ಹಾಗಾಗಿ ಇಂತಹ ತೆರಿಗೆ ವಂಚಕರ ವಿರುದ್ಧ ನಮ್ಮ ತಂಡವು ಸಮರ ಸಾರಿದ್ದು, ಮುಂದಿನ ದಿನಗಳಲ್ಲಿ ಇಂತಹ ಕೃತ್ಯಗಳು ಕಂಡುಬಂದಲ್ಲಿ ಸಾರ್ವಜನಿಕರು ವಾಹಿನಿಗೆ ತಿಳಿಸಬೇಕಿದೆ.
ಆನೇಕಲ್ ತಾಲೂಕಿನಲ್ಲಿ ಭೂಮಿಯಲ್ಲಿ ಸುರಂಗ ಮಾರ್ಗವಾಗಿ ಖಾಸಗಿ ಕಂಪನಿಗಳು
ವಿದ್ಯುತ್ 11 ಕೆವಿ ಹಾಗೂ ಜಿಯೋ ಕೇಬಲ್ಗಳ ದಂಧೆ ಹೆಚ್ಚಾಗಿದೆ. ಚಂದಾಪುರ ಪುರಸಭೆಗೆ ಲಕ್ಷಾಂತರ ರೂಪಾಯಿಗಳ ವಂಚನೆ ಮಾಡ್ತಾ ಇರುವ ಖಾಸಗಿ ಕಂಪನಿಗಳ ಮಾಲೀಕರು. ಆನೇಕಲ್ ತಾಲೂಕಿನ ಬಹುತೇಕ ಗ್ರಾಮಗಳು ನಗರೀಕರಣವಾಗ್ತಾ ಇದ್ದು, ಇಲ್ಲಿನ ಗ್ರಾಮಗಳೆಲ್ಲ ದೊಡ್ಡ ದೊಡ್ಡ ನಗರಗಳಾಗಿ ಪರಿವರ್ತನೆಯಾಗ್ತಾ ಇದೆ. ಬೆಂಗಳೂರಿನ ಕೂಗಳತೆಯ ದೂರದಲ್ಲಿರುವ ಆನೇಕಲ್ ತಾಲೂಕಿನಲ್ಲಿ ಕೈಗಾರಿಕಾ ಕ್ರಾಂತಿಯಿಂದ ಲಕ್ಷಾಂತರ ಹೊರ ರಾಜ್ಯದ ಜನರು ಈ ಭಾಗದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ವಾಸಿಸ್ತಾ ಇದ್ದಾರೆ. ಅದರಂತೆ ಈ ಭಾಗವು ದಂಧೆಯ ಮಹಾಕೂಪವಾಗಿ ಪರಿವರ್ತನೆಯಾಗಿದೆ. ಅದರಂತೆ ಭೂಮಿಯಲ್ಲಿ ಸುರಂಗ ಮಾರ್ಗವಾಗಿ ಖಾಸಗಿ ಕಂಪನಿಗಳು ವಿದ್ಯುತ್ 11 ಕೆವಿ ಹಾಗೂ ಜಿಯೋ ಕೇಬಲ್ಗಳ ದಂಧೆ ಹೆಚ್ಚಾಗಿದೆ. ಚಂದಾಪುರ ಪುರಸಭೆಗೆ ಲಕ್ಷಾಂತರ ರೂಪಾಯಿಗಳ ವಂಚನೆ ಮಾಡ್ತಾ ಇರುವ ಖಾಸಗಿ ಕಂಪನಿಗಳ ಮಾಲೀಕರು ಚಂದಾಪುರ ಪುರಸಭಾ ವ್ಯಾಪ್ತಿಯ ಸಿಪಾನಿ ಅಪಾರ್ಟ್ಮೆಂಟ್, ರಾಮಕೃಷ್ಣಪುರ ಗೇಟ್ ಮಾರ್ಗವಾಗಿ ಇಗ್ಗಲೂರು ಕೆರೆಯ ಮೇಲೆ ಇಗ್ಗಲೂರು ಗ್ರಾಮದಲ್ಲಿ ಹಾದು ಹೋಗಿ ಇಗ್ಗಲೂರು ಬಿಎಂಟಿಸಿ ಡಿಪೋ ರಸ್ತೆಯಲ್ಲಿ ಸೂರ್ಯ ಸಿಟಿ ಮೊದಲನೆಯ ಹಂತದ ಮುಖ್ಯ ದ್ವಾರದ ಮೂಲಕ ಸೂರ್ಯ ಸಿಟಿ ವಿದ್ಯುತ್ ಸಬ್ ಸ್ಟೇಷನ್ನಿಂದ ಮರಸೂರು ಗೇಟ್ನಲ್ಲಿರುವ ಸಿಪಾನಿ ಅಪಾರ್ಟ್ಮೆಂಟ್ಗೆ 11 ಕೆವಿ ವಿದ್ಯುತ್ ಕೇಬಲ್ ಅನ್ನು ಅನಧಿಕೃತವಾಗಿ ಕಳ್ಳರ ರೀತಿ ರಾತ್ರೋರಾತ್ರಿ ಅಳವಡಿಸುತ್ತಿದ್ದಾರೆ. ಸಂಬಂಧಪಟ್ಟ ಪಿಡಬ್ಲ್ಯೂಡಿ ಅಧಿಕಾರಿಗಳು, ಚಂದಾಪುರ ಪುರಸಭೆಯ ಅಧಿಕಾರಿಗಳು ಹಾಗೂ ಮರಸೂರು ಗ್ರಾಮ ಪಂಚಾಯತ್ ಅಧಿಕಾರಿಗಳು ರಾತ್ರೋರಾತ್ರಿ ಅನಧಿಕೃತವಾಗಿ ಕಳ್ಳ ಮಾರ್ಗವಾಗಿ 11 ಕೆವಿ ಕೇಬಲ್ ಅಳವಡಿಕೆ ಮಾಡ್ತಾ ಇರುವವರ ಜೊತೆಯಲ್ಲಿ ಸದರಿ ಇಲಾಖೆಗಳು ಶಾಮೀಲಾಗಿರಬಹುದು ಅಂತ ಸಾರ್ವಜನಿಕರ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನು ಭೂಗತ ಕೇಬಲ್ ಅಳವಡಿಸುವಲ್ಲಿ ಪ್ರತಿ ಅಡಿಗೆ ಸರ್ಕಾರಕ್ಕೆ ಇಂತಿಷ್ಟು ತೆರಿಗೆಯನ್ನ ಪಾವತಿಸಬೇಕು ಎಂಬ ನಿಯಮವಿದೆ. ಆದರೆ ಕೆಲ ಕಿಡಿಗೇಡಿಗಳು ಸರ್ಕಾರಕ್ಕೆ ಒಂದಷ್ಟು ಅಡಿಗಳಿಗೆ ತೆರಿಗೆಯನ್ನ ಪಾವತಿಸಿ ಇನ್ನೊಂದಷ್ಟು ಇನ್ನೊಂದಷ್ಟು ದೂರದ ಕೇಬಲ್ ಅಳವಡಿಕೆಗೆ ತೆರಿಗೆಯನ್ನ ಪಾವತಿಸದೆ ಮರೆಮಾಚುತ್ತಿದ್ದಾರೆ. ಈ ಕೂಪದಲ್ಲಿ ಕೆಲವೊಂದು ಜನಪ್ರತಿನಿಧಿಗಳು ಮತ್ತು ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳು ಸಹ ಶಾಮೀಲು ಆಗಿರುವುದು ದುರದೃಷ್ಟಕರ ಸಂಗತಿಯಾಗಿದೆ. ಹಾಗಾಗಿ ಇಂತಹ ತೆರಿಗೆ ವಂಚಕರ ವಿರುದ್ಧ ನಮ್ಮ ತಂಡವು ಸಮರ ಸಾರಿದ್ದು, ಮುಂದಿನ ದಿನಗಳಲ್ಲಿ ಇಂತಹ ಕೃತ್ಯಗಳು ಕಂಡುಬಂದಲ್ಲಿ ಸಾರ್ವಜನಿಕರು ವಾಹಿನಿಗೆ ತಿಳಿಸಬೇಕಿದೆ.